Hi hello, welcome back to my channel Keerthana Loka YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಒಂದು ನೂರು ಇದು ಒಬ್ಬಟ್ಟು ಮಾಡಿಕೊಡ್ಬೇಕು. ಅದಂದರೆ ಮಿನಿ ಒಬ್ಬಟ್ಟು ಅಂತ ಮಾಡಿಕೊಡ್ತೀನಿ ನಾನು, ಅದನ್ನೇ ಈಗ ಮಾಡಿಕೊಡ್ಬೇಕು. ಒಂದು ನೂರು ಒಬ್ಬಟ್ಟಿನ ಆರ್ಡ್ರ್ ಇದೆ, ಇನ್ನೂ ಕ ಇದು ರೆಡಿಯಾಗಿಲ್ಲ. ಈಗ ಒಬ್ಬಟ್ಟೆಲ್ಲ ಮಾಡಾಗಿದೆ, ಎಲ್ಲ ಕೊಟ್ಟಾಯಿತು ಒಬ್ಬಟ್ಟೆಲ್ಲ ಮಾಡಿ. ಈಗ ಇದು ಚಿಕನ್ ಬಿರಿಯಾನಿ ಮಾಡುವ ಇವತ್ತು ಅಂದ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ನಾನು ಏನೇನು ತೊಗೊಂಡಿದ್ದೆ. ಇದು ನೋಡಿ ಒಂದು ಕೆ ಜಿ ಚಿಕನ್ನು, ಇದು ಒಂದು ಒಂದು ಕೆ ಜಿ ಈರುಳ್ಳಿ ಇದೆ, ಮತ್ತು ಮೆಣಸು, ಹಸಿಮೆಣಸು, ಇದು ಒಣಮೆಣಸು, ಟೊಮೆಟೊ, ಇದು ಶುಂಠಿ, ಇದು ಬೋಳ್ ಕಾಳು ಮೆಣಸು, ಕಾಳು ಮೆಣಸು, ಇದು ಇದು ಚಕ್ಕೆ, ಇದು ಲವಂಗ. ಪಕ್ಕದ ಮನೆ ಮಗುನ ನನ್ನ ಮಗ ಕರ್ಕೊಂಡು ಬಂದಿದ್ದ. ನೋಡಿ ಎಷ್ಟು ಕ್ಯೂಟಾಗಿದೆ. ಒಂದು ಬಾಣಲೆ ಇಟ್ಟಿದ್ದೆ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಚಿಕನ್ ಒಂದು ಕೆ ಜಿಯಷ್ಟು ತೊಗೊಂಡಿದ್ದೆ, ಮತ್ತು ಈರುಳ್ಳಿನೂ ಒಂದು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಈಗ ಇದು ಚಿಕನ್ನಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಪೌಡ್ರ್ ಹಾಕಿ ಸ್ವಲ್ಪ ಕಲಸಿ ಇಡ್ತಾಯಿದ್ದೀನಿ, ಯಾಕಂದರೆ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ. ಈಗ ಈಗ ಮಸಾಲೆ ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ. ಈ ಕಡೆ ಈರುಳ್ಳಿ ಇಟ್ಟಿದ್ದೀನಿ ನೋಡಿ, ಇದು ತೊಳಿಬೇಕು ಚೆನ್ನಾಗಿ, ಎರಡು ಮೂರು ಸಲ ತೊಳಿಬೇಕು. ಹತ್ತು ನಿಮಿಷ ಆಗಿದೆ ಇದು. ಈಗ ನೋಡಿ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿಯಲ್ಲಿ. ಟೊಮೆ ಇದು ಈರುಳ್ಳಿ ಇದು ಹಾಕ್ತಾ ಇದ್ದೀನಿ.
ಎಳ್ಳು ಹಾಕಿದ್ದೀನಿ ಸ್ವಲ್ಪ. ಇದು ಧನಿಯಾ ಪೌಡ್ರು, ಗರಂ ಮಸಾಲ ಪೌಡ್ರ್ ನೋಡಿ, ಇಷ್ಟು ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ. ಇದನ್ನು ನೋಡಿ ಈಗ ಅನ್ನಕ್ಕೆ ಇಡ್ತಾ ಇದ್ದೀನಿ ನೀರು. ಇದರಲ್ಲಿ ಅರ್ಧ ಹೋಳಷ್ಟು ಲಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಒಂದು ಕೆ ಜಿ ಅಕ್ಕಿ ಇದೆ. ಇಷ್ಟನ್ನು ಮಾಡ್ತಾಯಿದ್ದೀನಿ ಇವತ್ತು. ಒಂದು ಒಂದು ಕೆ ಜಿ ಅಕ್ಕಿದು ಅಕ್ಕಿ ಇದೆ. ಇದು ಒಂದು ಕೆ ಜಿ ಚಿಕನ್ನಿಗೆ ಒಂದು ಕೆ ಜಿ ಅಕ್ಕಿ ಹಾಕ್ತಾಯಿದ್ದೀನಿ. ಮಸಾಲೆ ಆಗಿದೆ ನೋಡಿ ಈಗ. ಈಗ ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ.
ते कसलं पॅशन करतो मग.
ಈ ಥರ ಬ್ರೌನ್ ಆಗಬೇಕು ನೋಡಿ.
ಕಲಿಸ್ತಾ ಇದ್ದೀನಿ ನೋಡಿ ಇವಾಗ.